ತಾಲೂಕು ಆಡಳಿತಕ್ಕೆ ಧಿಕ್ಕಾರ, ತಾಲೂಕು ಆಡಳಿತಕ್ಕೆ ಧಿಕ್ಕಾರ, ತಾಲೂಕು ಆಡಳಿತಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ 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 ಧಿಕ್ಕಾರ
ಧಿಕ್ಕಾರ, ಧಿಕ್ಕಾರ. ಬಾಬಾ ಸಾಹೇಬ್.
ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಅಂಗವಾಗಿ ಪಾವಗಡ ಪಟ್ಟಣದ ಟೋಲ್ಗೇಟ್ ಬಳಿ ಇರುವ ಅಂಬೇಡ್ಕರ್ ವಿಗ್ರಹವನ್ನು ಸಿಂಗರಿಸದೆ ಅವಮಾನ ಎಸಗಲಾಗಿದೆ ಎಂದು ಆರೋಪಿಸಿ ಶುಕ್ರವಾರ ಅಂಬೇಡ್ಕರ್ ಪುತ್ಥಳಿ ಮುಂಭಾಗ ದಲಿತ ಮುಖಂಡರುಗಳು ತಾಲೂಕು ಆಡಳಿತ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಇವತ್ತು ದೇಶಾದ್ಯಂತ ಗಣರಾಜ್ಯೋತ್ಸವನ್ನ ವಿಜೃಂಭಣೆಯನ್ನ ವಿಜೃಂಭಣೆಯಿಂದ ಆಚರಿಸುವಂತ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಈ ದೇಶಕ್ಕೆ ಭವ್ಯವಾದಂತ ಒಂದು ಸಂವಿಧಾನ ಕೊಟ್ಟು ಅಂಗೀಕಾರವಾಗಿರ್ತಕ್ಕಂಥ ದಿನವಂದು ಪಾವಗಡ ತಾಲೂಕಿನಲ್ಲಿ ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ, ಪುರಸಭೆ ಮತ್ತು ಈ ಅನೇಕ ಮತ್ತೆ ಈ ತಾಲೂಕಿನ ಶಾಸಕರಾಗಿರ್ತಕ್ಕಂಥವ್ರು ಈಗ ಸೌಜನ್ಯಕ್ಕಾದ್ರೂ ಪಾ ಅಂಬೇಡ್ಕರ್ ಒಂದು ವಿಗ್ರಹಕ್ಕೆ ಮಾಲಾ ಮಾಲಾರ್ಪಣೆ ಮಾಡಿಲ್ಲ, ಮತ್ತೆ ಅಗೌರವವನ್ನು ತೋರಿಸಿ ಅವ್ರು ಯಾರೂ ಕೂಡ ಬಂದಿಲ್ಲ. ಕಾಟಾಚಾರಕ್ಕೆ ಬಂದು ನಾವು ದಲಿತ ಮುಖಂಡರ ಒಂದು ಒಂದು ಒತ್ತಾಯದ ಮೇರೆಗೆ ಬಂದು ಇಲ್ಲಿ ಒಂದು ನೀರು ಹಾಕಿ ಒಂದು ಸೌಜ ಒಂದು ಕಾಟಾಚಾರಕ್ಕೆ ಒಂದು ಹೂನಾರ ಹಾಕ್ತಕ್ಕಂಥದ್ದು ಹಾಕಿದರೆ ನಾವು ಎಲ್ಲ ದಲಿತ ಮುಖಂಡರುಗಳು ಈ ಈ ಒಂದು ಕಾರ್ಯಕ್ರಮಕ್ಕೆ ಖಂಡಿಸ್ತಾ ಇದೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ತಾಲೂಕು ಏನು ಅಧಿಕಾರಿಗಳು, ದಂಡಾಧಿಕಾರಿಗಳೇನಿದ್ದಾರೆ, ಅವರು ಎಲ್ಲ ಇಲಾಖೆಯ ಮೈನ್ ಮುಖ್ಯಸ್ಥರನ್ನ ಕರೆಸ್ಕೊಂಡು ಇವತ್ತು ಗಣರಾಜ್ಯೋತ್ಸವದಿಂದ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆಲ್ಲ ನೀಟ್ ಕ್ಲೀನ್ ಕ್ಲೀನ್ ಮಾಡಿಬಿಟ್ಟು ವಿಜೃಂಭಣೆಯಿಂದ ಹಾರ ಹಾಕಿ ಇದನ್ನ ಫಸ್ಟು ಮುಗಿಸಿ ಆಮೇಲೆ ಬೇರೆ ಫಂಕ್ಷನ್ಗಳಿಗೆ ಹೋಗ್ಬೇಕಾಯ್ತು.
ಈ ಸಂಜೆ
ಆದರೆ ಅದು ಇದು ಕ್ಷೇತ್ರ ಮೀಸಲು ಕ್ಷೇತ್ರ ಅಂತ ಬಂದಿದ್ರು ಸಹ ಒಂದು ಶಾಸಕರಾಗಿ ಈ ಕ್ಷೇತ್ರದಿಂದ ಅಂಬೇಡ್ಕರ್ ಕೊಟ್ಟಿದ್ದ ಮೀಸಲಾತಿ ಪಡೆದು ಅವರು ಅಟ್ಲೀಸ್ಟ್ ಇವತ್ತು ಅಂಬೇಡ್ಕರ್ಗೆ ಒಂದು ಹೂವಿನ ಒಂದು ಮಾಲಾರ್ಪಣೆ ಮಾಡ್ದೇ ಹೋಗಿ ಬೇರೆ ಫಂಕ್ಷನ್ಗಳಲ್ಲಿ ಹಾಜರಾಗ್ತಾರೆ ಅಂದರೆ ಇದು ಎಷ್ಟು ಸರಿ? ಸೊ ಹಂಗಾಗಿ ಈ ಕಾನೂನು ಏನು ಏನು ತಾಲೂಕು ಆಡಳಿತ ಮಂಡಳಿ ಏನಿದೆ ಆ ಅಧಿಕಾರಿಗಳಿಗೆ ನೀವು ಇರೋಕ್ಕೆ, ನೀವು ತಾಲೂಕಲ್ಲಿ ಇರೋಕ್ಕೆ ನೀವು ನಾಲಾಯಕು, ಫಸ್ಟ್ ನೀವು ರಾಜೀನಾಮೆ ಕೊಟ್ಟು ಇಲ್ಲಾಂದ್ರೆ ಬೇರೆ ಕಡೆ ವರ್ಗಾವಣೆ ಮಾಡಿ ಹೋಗಿ. ಯಾಕೆ ಸರ್ಕಾರಕ್ಕೆ ಇವ್ರ ವಿರುದ್ಧ, ತಾಲೂಕು ಮತ್ತು ಅದೇ ದಂಡಾಧಿಕಾರಿಗಳ ವಿರುದ್ಧ ಮತ್ತು ಬೇರೆ ಅಧಿಕಾರಿಗಳ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕಂತ ನಾನು ಸರ್ಕಾರಕ್ಕೆ ಇವತ್ತಿನ ದಿನ ಒತ್ತಾಯ ಮಾಡ್ತಾ ಇದ್ದೀನಿ.
ಸರ್ಕಾರ ಕ್ರಮ ಕೈಗೊಳ್ಳಿ.
ಪಾವಗಡ ತಾಲೂಕಿನ ಎಲ್ಲ ದಲಿತ ಸಂಘಟನೆಗಳ ಮುಖಂಡರುಗಳೇ, ನನ್ನ ಹೆಸರು ಸಿ ಕೆ ತಿಪ್ಪೇಸ್ವಾಮಿ ಅಂತೇಳಿ, ಜಿಲ್ಲಾ ಸಂಘಟನಾ ಸಂಚಾಲಕ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಬಂಧುಗಳೇ, ಈ ದಿನ ಏನು ಇಡೀ ದೇಶ ರಾಜ್ಯ ಎಲ್ಲ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತಕ್ಕಂಥ ಜನವರಿ ಇಪ್ಪತ್ತಾರರ ಏನು ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮಕ್ಕೆ ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ಪಾವಗಡ ನಗರದಲ್ಲಿ ತಾಲೂಕು ಆಡಳಿತ ಏನು ಇಲ್ಲಿ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ವಿಗ್ರಹಕ್ಕೆ ಮಾಲಾರ್ಪಣೆ ಮಾಡದೆ ಯಾವುದೇ ಜನಪ್ರತಿನಿಧಿ ಆಗಿರಲಿ ಅಥವಾ ಸರ್ಕಾರಿ ಅಧಿಕಾರಿಗಳಾಗಿರಲಿ ಯಾರನ್ನೋ ಒಬ್ಬರನ್ನ ಡಿ ಗ್ರೂಪ್ನವ್ರನ್ನ ಕಳಿಸ್ಬಿಟ್ಟು ಒಂದು ಗಾರ್ಲ್ಯಾಂಡ್ ಮಾಡಿ ಹೋಗಿದ್ದಾರೆ. ಈ ಏನು ತಾಲೂಕು ಆಡಳಿತದ ಒಂದು ನಡೆ ಏನಿದೆ, ಅಥವಾ ಅದೇ ಯಾರೋ ಒಬ್ಬ ಜನಪ್ರತಿನಿಧಿ ನಾನು ಅಲ್ಲಿ ಕಾರ್ಯಕ್ರಮ ಮಾಡ್ತೀನಿ ಇಲ್ಲಿ ಕಾರ್ಯಕ್ರಮ ಮಾಡ್ತೀನಿ ಅಂದರೆ ಎಲ್ಲ ಇಲಾಖೆ ಅಧಿಕಾರಿಗಳು ಅವ್ರು ಏನಂತಾರೋ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಓಡ್ತಾ ಇರ್ತಾರೆ. ಆದರೆ ತಿಂಗಳಲ್ಲಿ ವಾರದಲ್ಲಿ ಮಾಡ್ತಾವ್ರೆ. ವಾರದಲ್ಲಿ ಅಧಿಕಾರಿಗಳು ಕೆಲಸ ಮಾಡೋದೇ ನಾಲ್ಕರಿಂದ ಐದು ದಿವಸ, ನಾಲ್ಕು ಐದು ದಿನ ಅಲ್ಲೇ ಇದ್ರೆ ಇಲ್ಲಿ ಈ ದಿನ ಏನು ಒಂದು ಈ ಒಂದು ಒಂದು ರಾಷ್ಟ್ರೀಯ ನಾಯಕನಿಗೆ ಅವಮಾನ ಆಗೋ ರೀತಿಯಲ್ಲಿ ಈ ತಾಲ್ಲೂಕು ಆಡಳಿತ ನಡ್ಕೊಂಡಿದೆ. ಆ ಒಂದು ನಡೆಯನ್ನ ಎಲ್ಲ ದಲಿತ ಸಂಘಟನೆಗಳ ಪದಾಧಿಕಾರಿಗಳು ಖಂಡನೆಯನ್ನ ಮಾಡ್ತಾ ಇದ್ದೀವಿ.
ತಾಲೂಕಿನಲ್ಲಿ ಬಹಳಷ್ಟು ಇಂದು ಸಾವಿರದ ಒಂಬೈನೂರ ಐವತ್ತು ಐವತ್ತರಲ್ಲಿ ಆಗಿರ್ತಕ್ಕಂಥ ಈ ಒಂದು ಗಣ ಗಣರಾಜ್ಯೋತ್ಸವ ಒಂದು ಈ ಅಂಗವಾಗಿ ತಾಲೂಕು ಆಡಳಿತ ಮತ್ತು ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಎಲ್ಲ ಇಲಾಖೆಗಳ ಒಂದು ನಿರ್ಲಕ್ಷ್ಯ ಧೋರಣೆ ಅನ್ನೋದು ಇಲ್ಲಿ ಎದ್ದು ಕಾಣ್ತಾ ಇದೆ. ಎಪ್ಪತ್ತೈದನೇ ಗಣರಾಜ್ಯೋತ್ಸವ ದಿನಾಚರಣೆ ಅಂಗವಾಗಿ ಬಹಳಷ್ಟು ವಿಜೃಂಭಣೆಯಿಂದ ರಾಜ ಇಡೀ ರಾಷ್ಟ್ರಾದ್ಯಂತ ದೇಶಾದ್ಯಂತ ನಡೀತಾ ಇದ್ದರೂ ಕೂಡ ಈ ತಾಲೂಕಿನ ಅಧಿಕಾರಿಗಳು ಕಣ್ಣು ಮುಚ್ಚಾಲೆ ಆಟ ಆಡುತ್ತಾ ಇದನ್ನು ನಿರ್ಲಕ್ಷ್ಯ ಧೋರಣೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ದೊಡ್ಡ ಅಪಮಾನ ಮಾಡಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಭಾವಿಸುತ್ತಾ, ಇಂಥ ಒಂದು ಹೇಯ ಕೃತ್ಯವನ್ನ ಈ ತಾಲೂಕು ಅಧಿಕಾರಿಗಳ ಮೇಲೆ ಯಾವುದೇ ರೀತಿ ಮುಲಾಜಿಲ್ಲದೆ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಅವರನ್ನ ಸರಿಯಾದ ನೋಟಿಸ್ ನೋಟಿಸ್ ಕೊಟ್ಟು ಅವರ ಮುಂದಿನ ಒಂದು ಅವರ ಒಂದು ನಡೆ ನುಡಿಯನ್ನ ಬದಲಾವಣೆ ಮಾಡಬೇಕಂತ ಬಿಟ್ಟು ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ.
ಅಂಬೇಡ್ಕರ್ಗೆ ಅವಮಾನ ಮಾಡಿರ್ತಕ್ಕಂಥ ತಾಲೂಕು ಆಡಳಿತಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರ್ತಕ್ಕಂಥ ತಾಲೂಕು ಆಡಳಿತಕ್ಕೆ, ಅಂಬೇಡ್ಕರ್ಗೆ ಅವಮಾನ ಮಾಡಿರ್ತಕ್ಕಂಥ ತಾಲೂಕು ಆಡಳಿತಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರ್ತಕ್ಕಂಥ ತಾಲೂಕು ಆಡಳಿತಕ್ಕೆ,
ಧಿಕ್ಕಾರ
ತಾಲೂಕು ಆಡಳಿತಕ್ಕೆ ಧಿಕ್ಕಾರ, ತಾಲೂಕು ಆಡಳಿತಕ್ಕೆ ಧಿಕ್ಕಾರ, ತಾಲೂಕು ಆಡಳಿತಕ್ಕೆ ಧಿಕ್ಕಾರ.
ಧಿಕ್ಕಾರ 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 ಧಿಕ್ಕಾರ.